ಹದನೇ ತಾರೀಕು ಚುಂಚೋಳಿ ತಾಲೂಕಿನ ಐನೋಳಿಯಲ್ಲಿ ರಾಮೋತ್ಸವ ಸಮಿತಿ ವತಿಯಿಂದ ಒಂದು ಹಿಂದುತ್ವದ ಒಗ್ಗಟ್ಟಿಗೋಸ್ಕರ ಹಿಂದುತ್ವದ ಏನಪ್ಪ ಅಂದರೆ ನಮ್ಮ ಆಂದೋಲನ ಶ್ರೀಗಳು ಅಂತ ಮುಖ್ಯ ಸಾನಿಧ್ಯ ವಹಿಸ್ಕೊಂಡು ನಮ್ಮ ತ ಐನೋಳಿಗೆ ಏನಪ್ಪಾ ಅಂದ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿದರು ಕಾರ್ಯಕ್ರಮ ಕೂಡ ಅದೇ ರೀತಿ ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ಕೂಡ ಆಗಿ ಶಾಂತಿ ರೀತಿಯಿಂದ ಯಾವುದೇ ಗಲಭೆ ಯಾವುದೇ ರೀತಿಯ ಏನು ಯಾವುದೇ ಅಹಿತಕರ ಘಟನೆ ಆಗಲಾರ್ದಂಗೆ ಎಲ್ಲಾ ರೀತಿಯಿಂದ ಕೂಡನು ಒಳ್ಳೆಯ ಕಾರ್ಯಕ್ರಮ ಮುಗಿದೋಯ್ತು ಅದಕ್ಕೆ ಅದಾದ ನಂತರ ಇವರು ಶರಣ ಮೂತಕ್ಕೆ ಡಿಸ್ ವಿಡಿಯೋ ಇ ಸ್ಪಾನ್ಸರ್ಡ್ ಬೈ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ హాస్పిటల్ 24 ಇಂಟು 7 ಎಮರ್ಜೆನ್ಸಿ ಟ್ರಾಮಾ ಅಂಡ್ ಕ್ರಿಟಿಕಲ್ ಕೇರ್ ಸೆಂಟರ್ ವಿತ್ ಅಡ್ವಾನ್ಸ್ ಸರ್ವಿಸಸ್ ಲೊಕೇಟೆಡ್ ಅಟ್ ಹಗರ್ಗ ಸರ್ಕಲ್ ರಿಂಗ್ ರೋಡ್ ಗುಲ್ಬರ್ಗಾ ಕಲ್ಯಾಣ ಕರ್ನಾಟಕ ಕಾ پہلا ಮ್ಯಾಟ್ರಿಮೋನಿಯಲ್ ಆಪ್ ಯಹಾ ಮಿಲೇಗಾ ಆಪ್ಕಾ ಪರ್ಫೆಕ್ಟ್ ಮ್ಯಾಚ್ ಕ್ಯಾ ಆಪ್ ಅಪ್ನೆ ಜೀವನ ಸಾಥಿ ಕಿ ತಲಾಶ್ ಮೇ ಹೈ ಕಾಲ್ ನಾವು 08047363399. ಏಟ್ ಜೀರೋ ಫೋರ್ ಸೆವೆನ್ ತ್ರಿ ಸಿಕ್ಸ್ ತ್ರೀ ನೈನ್ ನೈನ್ ಡೌನ್ಲೋಡ್ ದ ಜನತಾ ನಮ್ಮ ಆಂದೋಲನ ಶ್ರೀ ಅವರ ವಿರುದ್ಧ ಒಂದು ದೂರು ಕೊಟ್ಟಿದ್ದಾರೆ ದೂರು ನೀಡಿದ್ದಾರೆ ಚುಂಚೋಳಿ ತಾಲೂಕಿಗೆ ನಾವು ಕೇಳ್ತೀವಿ ಶರಣು ಮತ್ತು ತುಪ್ಪಳ್ಳಿಗೆ ಇನ್ಮೇಲೆ ಯಾರು ಏನಪ್ಪ ಅಂದರೆ ಹಿಂದೂ ಕಾರ್ಯಕ್ರಮಗಳೇ ಮಾಡಬಾರ್ದು ಹಿಂದುತ್ವದ ಬಗ್ಗೆ ಯಾವುದೋ ಯಾವುದೇ ಥರದ ಮಾತೇ ಆಡಬಾರ್ದು ಅನ್ನೋಂಗಿದ್ರೆ ನೀವು ಇಂಥ ದೂರುಗಳೆಲ್ಲ ಕೊಟ್ಟೋಗ ಅಂದ್ರಪ್ಪ ಯಾವ ಇನ್ನೂ ನಮ್ಮ ತಾಲೂಕದಾಗ ಇನ್ಯಾರು ಯಾವ ಸ್ವಾಮಿಗಳು ಏನಪ್ಪ ಅಂದ್ರೆ ಬರೋಕ್ಕಾಗಲ್ಲ ಇನ್ನೊಂದು ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ ಅವರು ಒಂದು ಲಿಂಗಾಯ ಸಮಾಜದವು ಲಿಂಗಾಯ ಬಿಟ್ಟು ನಿಮ್ಗೆ ಅದ್ರ ಸ್ವಲ್ಪ ಅರಿವು ಅರಿವಿರಬೇಕು ಯಾಕಂದ್ರೆ ನಾವು ಯಾರ ವಿರುದ್ಧ ದೂರು ಕೊಡ್ತಾ ಇದ್ದೀವಿ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಸ್ವಲ್ಪ ಜ್ಞಾನ ಇರಬೇಕಾಗಿತ್ತು ಯಾಕಂದ್ರೆ ಲಿಂಗಾಯ ಸಮಾಜ ಅಧ್ಯಕ್ಷ ಸ್ವಾಮಿಗಳು ಪೂಜ್ಯಶ್ರೀಗಳು ಇದ್ರ ಮೇಲೆ ದೂರು ಕೊಡಬೇಕಾದ್ರೆ ಅವ್ನು ಕೊಟ್ಟಿರ್ತಕ್ಕಂಥ ದೂರಿಗೆ ಏನಪ್ಪ ಅಂದ್ರೆ ಅದು ಪ್ರಚೋದನಕಾರಿ ಭಾಷಣ ಆಗಲಿ ಸಿದ್ದರಾಮಯ್ಯ ಅವ್ರನ್ನ ಬೈದಿರೋದಾಗಲಿ ಆಮೇಲೆ ಮಂತ್ರಿಗಳನ್ನ ಹೇಳಿಸಿರೋದಾಗಲಿ ಏನಾದರೂ ಅದಕ್ಕೊಂದು ವಿಡಿಯೋ ಇದ್ದರೆ ಸಾಕ್ಷಿ ಇದ್ದರೆ ನಾವು ಕೂಡ ಮೇಡಮ್ರಿಗೂ ಡಿ ಎಸ್ ಪಿ ಅವರಿಗೂ ಎಲ್ಲರಿಗೂ ಕೂಡ ವೀಡಿಯೋ ತಲುಪಿಸಿದೆವು ಅದ್ರ ಸತ್ಯಾಂಶ ಸತ್ಯತೆ ಏನಮ್ಮದು ಹೊರಗೆ ಬರುತ್ತೆ ಅದು ನಾವು ಅದನ್ನೇ ಕೇಳೋದು ನೀವು ಏನೂ ಗೊತ್ತಿಲ್ದೇನೆ ಅದೇನು ಅಂತಾರಲ್ಲ ಅದೇ ಕುಡಿದು ನಚದಲ್ಲಿ ಕೊಟ್ಟಂಗೆ ಏನೂ ಗೊತ್ತಿಲ್ಲದೇ ಯಾವುದೋ ಹೋಗಿ ಮಾಡಿರೋದು ಇದೊಂದು ನಮ್ಮ ಲಿಂಗಾಯ ಸಮಾಜದ ಅಧ್ಯಕ್ಷನಾಗಿರೋದು ನಮಗೊಂದು ದುರ್ದೈವ ಅನಿಸ್ತಾ ಇದೆ ಲಿಂಗಾಯತ ಸಮಾಜದ ಅಧ್ಯಕ್ಷನಾಗಕ್ಕೆ ಅರ್ಹತೆ ಇಲ್ಲೇನೋ ಅಂತ ನಮ್ಗೆ ಅನಿಸ್ತಾ ಇದೆ ಇದು ನಿಮ್ಮ ಸಮಾಜದ ವಿರುದ್ಧ ನಿಮ್ಮ ಸ್ವಾಮೀಜಿ ತಪ್ಪು ಅನಿಸ್ ತಪ್ಪು ಅಂತ ಹೇಳ್ತಾನೆ ಇದ್ದೀವಿ ಅದು ಸತ್ಯಾಂಶ ಇದ್ದಿದ್ರೆ ಕೊಟ್ಟಿದ್ರೆ ಏನಾದರೂ ಇರಬೇಕಲ್ಲ ಅದಕ್ಕೆ ಸತ್ಯಾಂಶ ಬೇಕಲ್ಲ ನಾವು ಕೊಟ್ಟ ವಿಡಿಯೋ ಕೊಟ್ಟಿದ್ದೀವಿ ಅದಕ್ಕೆ ಅದರಲ್ಲೂ ಸತ್ಯಾಂಶ ಹೊರಗೆ ಬರಲಿ ಅಂತಲೇ ಕೊಟ್ಟಿದ್ದೀವಿ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಮಾಡಿರೋದನ್ನ ತಪ್ಪು ತಿದ್ದುಕೊಂಡು ಸ್ವಾಮೀಜಿ ಹತ್ರ ಕ್ಷಮೆ ಕೇಳಿಬಿಟ್ಟು ಕೊಟ್ಟಿರ್ತಕ್ಕಂಥ ದೂರನ್ನ ವಾಪಸ್ ತಗೋಬೇಕು ಅಂತ ವಿಜಯ್ ಕುಮಾರ್ ಮಾಡಿ ಕಾರ್ಯಾಧ್ಯಕ್ಷರು ರಾಮೋತ್ಸವ ಸಮಿತಿ ಐನೊಳ್ಳಿ ಮೊನ್ನೆ ಚಿಂಚೋಳಿ ತಾಲೂಕಿನ ಐನೊಳ್ಳಿ ಗ್ರಾಮದಲ್ಲಿ ನಡ್ತಕ್ಕಂಥ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಂದೋಲನ ಶ್ರೀಗಳು ಭಾಗವಹಿಸಿರ್ತಾರೆ ಆ ಕಾರ್ಯಕ್ರಮದಲ್ಲಿ ಯಾವುದೇ ತೀರ ಪ್ರಚೋದನಕಾರಿ ಮಾತಾಡಿದಾರಂಥ ಶರಣು ಮೋತಕ್ಕಪಲ್ಲಿ ಅನ್ನೋರು ಚಿಂಚೋಳಿ ತಾಲೂಕು ವೀರಶೈವ ಸಮಾಜ ಅಧ್ಯಕ್ಷರಾಗಿ ಅವ್ರ ಮ್ಯಾಗ ಒಂದು ಸುಳ್ಳು ಕೇಸ ದಾಖಲಿಸಿರ್ತಾರೆ ಆ ತಾಲೂಕಿನಲ್ಲಿ ಈ ಆಂದೋಲನ ಶ್ರೀಗಳು ಯಾವುದೇ ರೀತಿಯಾಗಿ ಯಾರ ಬಗ್ಗೆನೂ ಒಂದು ಧರ್ಮದ ಬಗೆಯಲ್ಲಿ ಮುಸಲ್ಮಾನರ ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲೂ ಅವನಳಕರಾಗಿ ಮಾತಾಡಿರುವುದಿಲ್ಲ ಆದರೂ ಅವರು ಮೇಲಿನ ಮೇಲಿನ ನಾಯಕರಿಗೆ ಮತ್ತಸಲಿಂದ ಸುಳ್ಳು ಕೇಸ ಆರೋಪ ಮಾಡಿದ್ದಾರೆ ಮತ್ತು ಅವ್ರಿಗೆ ತಾಲೂಕು ವೀರಶೈವ ಸಮಾಜ ಅಧ್ಯಕ್ಷರಾಗಿ ಅವ್ರಿಗೆ ಒಂದು ಸ್ವಲ್ಪ ಜ್ಞಾನ ಇರಬೇಕಾಗಿತ್ತು ಅವರು ಯಾರು ವಿರುದ್ಧ ಕೇಸ್ ಮಾಡ್ತಿದ್ದಾರಾ ಅಂತ ಆದರೂ ಅದು ಭೀ ಜ್ಞಾನ ಇಲ್ಲ ಒಂದು ಶ್ರೀಗಳ ವಿರುದ್ಧ ಕೇಸ್ ಮಾಡಬೇಕಾದ್ರೆ ಅವರು ಏನೋ ಇರ್ಲಾರ್ದಂಗೆ ಕೇಸ್ ಮಾಡಿಬಿಟ್ಟಿದ್ದಾರೆ ಅವರು ಮುಂದೆ ಚುನಾವಣೆ ನಿಂದಿರಬೇಕನ್ನೋ ಉದ್ದೇಶದಿಂದ ಟಿಕೆಟ್ ಕೊಡ್ತಾರ ಅನ್ನೋ ಉದ್ದೇಶದಿಂದ ಒಂದು ಸುಳ್ಳು ಕೇಸ್ ಮಾಡಿದ್ದಾರೆ ಇಲ್ಲಿ ಶ್ರೀಗಳು ಯಾವುದೇ ರೀತಿ ಎಲ್ಲೂ ಅವಳ ಕರೆ ಮಾತಾಡಿರುವುದಿಲ್ಲ ಅವರು ಸುಳ್ಳು ಕೇಸ್ ಮಾಡಿದಾರೆ ಅಂತ ಹೇಳ್ತೇವೆ ಅಷ್ಟೇ ಇಲ್ಲ ಮುಂದೆ ಸುಳ್ಳು ಅವರು ರಾಜಕೀಯ ಮುಖಂಡರಿಗೆ ಎಚ್ ಎಸ್ ಎಸ್ ಅಲ್ಲಿಂದ ಮುಂದವ್ರಿಗೆ ಜಡ್ ಪಿ ಟಿಕೆಟ್ ಕೊಡ್ತಾರನ್ನೋ ಉದ್ದೇಶದಿಂದ ಸುಳ್ಳು ಕೇಸ್ ಮಾಡಿದಾರೆ ಈಗ ನಾವು ನಮ್ಮ ಕಾರ್ಯಕರ್ತರ ಬಳಿ ಇರ್ತಕ್ಕಂಥ ವಿಡಿಯೋ ಫುಲ್ ಕೊಟ್ಟಿದೇವ್ರಿ ಪಿ ಎಸ್ ಎಸ್ ಸಾಹರು ನೋಡ್ತಾರೆ ನೋಡಿ ಅಲ್ಲಿ ಯಾವುದೇ ತರ ಮಾತಾಡಿದ್ವಿ ಇಲ್ಲೇ ಇಲ್ಲ ಅಲ್ಲ ಮಾತಾಡಿದ್ರೆ ಕೇಸ್ ಆಗಲಿ